ಶುರುವಾಯ್ತಾ ಮತ್ತೆ ರಗಳೆ? ಗಂಡ ಹೆಂಡಿರ ಜಗಳ ಉಂಡು ಮಲ್ಗೋ ತನಕ ಅಂತಾರೆ. ಆದ್ರೆ ಇವ್ರ ವಿಷಯದಲ್ಲಿ ಜಗಳ ಒಂದು ಮುಗಿಸಿ ಉಂಡು ಮಲಗಿ ಮತ್ತೆ ಬೆಳಗ್ಗೆ ಏಳೋದೇ ಜಗಳ ಆಡೋದಕ್ಕೆ ಅನ್ಸೋ ಹಾಗಿದೆ. ಇದ್ಯಾವ್ದಪ್ಪ ಹೊಸ Case ಅಂತೀರಾ? ಹೊಸ್ತೇನಲ್ಲ, ಹಳೇದೆ. ನಮ್ಮ Darshan ಅಣ್ಣ ಮತ್ತೆ Vijayalakshmi ಅತ್ತಿಗೆ ಮತ್ತೆ ಜಗಳ ಹಚ್ಕೊಂಡಿದ್ದಾರೆ. ಮಾಧ್ಯಮದಲ್ಲೆಲ್ಲ ಇವತ್ ಬೆಳಗಿಂದ ಇದೇ ಸುದ್ದಿ. ಇವಾಗ ತುಂಬಾ ಟೈಮ್ ಇಂದ ವಿಜಯಮ್ಮ ತಮ್ಮ ತಂದೆ ತಾಯಿ ಮತ್ತೆ ಪುಟ್ಟ ಮಗು ವಿನೀಶ್ ಜೊತೆ ಪ್ರೆಸ್ಟೀಜ್ ಸೌತ್ ರಿಜ್ ಅಪಾರ್ಟ್ಮೆಂಟ್ ನಲ್ಲಿ ಇದ್ರಂತೆ. ಸ್ವಲ್ಪ ಟೈಮ್ ತಣ್ಣಗಿದ್ದ ಈ ಕಪಲ್ ಇದ್ದಕ್ಕಿದ್ದಂಗೆ ಮತ್ತೆ ತಮ್ಮ ಮನೆ ಜಗಳನ ಬೀದಿಗೆ ತಂದಿದ್ದಾರೆ. ಮಧ್ಯಾಹ್ನ ಮತ್ತೆ ರಾತ್ರಿ ಗಂಡ ಮನೆಗ್ ಬಂದು ರಂಪಾಟ ಮಾಡಿದ್ದಾರೆ ಅಂತ Vijayalakshmi ಪೊಲೀಸ್ಗೆ ಕಂಪ್ಲೇಂಟ್. ಗಂಡನೋಸಿ ಕರೆದು ಬುದ್ಧಿ ಹೇಳಿ ಸ್ವಾಮಿ ಅಂತ ಪೊಲೀಸ್ ಅವ್ರನ್ನ ಕೇಳ್ಕೊಂಡಿದ್ದಾರಂತೆ ವಿಜಯಮ್ಮ. ಸಾಲ್ದು ಅಂತ ಅವರ ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಕೂಡ Car ಸ್ಟಾಪ್ ಮಾಡಿದ್ದಕ್ಕೆ Darshan ಅವರು ಅವಾಚ್ಯವಾಗಿ ಬೈದು ಕ್ರಿಕೆಟ್ ಬ್ಯಾಟ್ ಇಂದ ಅಟ್ಯಾಕ್ ಮಾಡಿದ್ರು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದ್ರೆ ಈ ಸಲ ಸುಮ್ನಿರಕ್ಕಿಲ್ಲ ನಾನು ಅಂತ Darshan ಕೂಡ ಆಕೆ ನಮ್ ದುಬಾರಿ ಕಾರನ್ ಹೊತ್ತೊಯ್ದು ತನ್ನ ಗೆಳೆಯನಿಗೆ ಕೊಟ್ಯಾಳ ಅಂತ ದೂರ್ ಕೊಟ್ಟಿದ್ದಾರೆ. ಬೆಕ್ಕುಗಳಿಗೆ ಚೆಲ್ಲಾಟ, ಇಲಿಗಳಿಗೆ ಪ್ರಾಣ ಸಂಕಟ ಅನ್ನೋ ಹಂಗೆ ಪೊಲೀಸ್ ಅವ್ರಿಗೆ ಏನ್ ಮಾಡ್ಬೇಕಪ್ಪ, ಯಾರನ್ನ ನಂಬೇಕಪ್ಪ ಅಂತ ಯೋಚನೆ ಇಟ್ಕೊಂಡ್ಬಿಟ್ಟಿದೆ. Darshan ಅವರನ್ನ ನಂಬದೆ ವಿಜಯಮ್ಮನ ವಾದ ಒಪ್ಕೊಂಡ್ರೆ Darshan ಫ್ಯಾನ್ಗಳು ಪೊಲೀಸ್ ಸ್ಟೇಷನ್ ಅಲ್ಲಿರೋ ಫ್ಯಾನ್ಗಳು, ಟೇಬಲ್ಗಳನ್ನೆಲ್ಲ ಎತ್ತಾಕ್ತಾರೆ. ಹಾಗಂತ Darshan ಅವರನ್ನ ನಂಬಿ ಅವ್ರ ಮಿಸೆಸ್ ಮೇಲೆ ಕ್ರಮ ತಗೊಂಡ್ರೆ ಸ್ತ್ರೀ ಶಕ್ತಿ ಸಂಘಗಳು ಪೊಲೀಸ್ಗೆ ಶಕ್ತಿ ಇಲ್ದೇ ಇರೋಂಗ್ ಮಾಡ್ಬಿಡ್ತಾರೆ. ಇವಾಗ ಸದ್ಯಕ್ಕೆ Darshan ವಿರುದ್ಧ FIR register ಆಗಿದ್ಯಂತೆ.
ಮನಸೇ ಮನಸೇ.
ಬ್ಯಾಕ್ ಗ್ರೌಂಡ್ ನಲ್ಲಿ ಬರ್ತಿರೋ ಸುದ್ದಿ ಏನಪ್ಪಾ ಅಂದ್ರೆ, Darshan ಗೆ ಆಗದಿರೋರು ಯಾರೋ Thoogudeep ಕುಟುಂಬದಲ್ಲಿ ಹುಳಿ ಹಿಂಡೋದಕ್ಕೋಸ್ಕರ ಸುಳ್ಳು ಸುದ್ದಿ ಹಬ್ಸಿದ್ರು. Vijayalakshmi ಅವರು ತಮ್ಮ ಬಾಯ್ ಫ್ರೆಂಡ್ ಜೊತೆ ಹೋಗಿ Audi ಕಾರ್ಗೆ ಆಕ್ಸಿಡೆಂಟ್ ಮಾಡ್ಕೊಂಡು ಗಾಜು ಹೊಡ್ಕೊಂಡು ಬಂದಿದ್ದಾರೆ ಅಂತ Darshan ಕಿವಿಗೆ ಸುದ್ದಿ ಬೀಳೋ ಹಂಗ್ ಮಾಡಿದ್ದಾರೆ. ಇದನ್ನ ನಂಬಿ Darshan ಅವರು Vijayalakshmi ಇರೋ ಫ್ಲಾಟ್ ಹತ್ರ ಹೋಗಿ ಗಲಾಟೆ ಮಾಡಿ ರಾಮಾಯಣ ಮಾಡ್ಕೊಂಡಿದ್ದಾರೆ. ಹಿಂದಿನ ಜಗಳದ ನಂತರ ಏನೋ ಕಾಂಪ್ರಮೈಸ್ ಮಾಡ್ಕೊಂಡು ಮಗುಗೋಸ್ಕರ ಸುಮ್ನೆ ಇದ್ದವ್ರಿಗೆ ಬೇರೆಯವ್ರ ಮಾತು ಕೇಳ್ಕೊಂಡು ಬೀದಿಗಿಳಿಯೋದ್ ಬೇಕಾಗಿತ್ತಾ? ಇನ್ನೇನೇನಾಗತ್ತೋ ಈ ಸಲ, ಯಾರ್ಯಾರ ಮೈಗೆ ಸೆಗಣಿ ಎರಚುತ್ತೋ ನೋಡೋಣ. ಯಾಕೋ ಈ ಸಲದ ಗ್ರಹಣ Darshan ಅವ್ರಿಗೆ ಬರ್ದಿರೋಂಗ್ ಕಾಣಿಸ್ತಾ ಇದ್ಯಪ್ಪ ನಮ್ಗೆ. ನಿಮ್ಗೇನ್ ಅನ್ಸುತ್ತೆ? ಈ Case ಹ್ಯಾಪಿ ಎಂಡಿಂಗ್ ಆಗುತ್ತೋ ಅಥವಾ ಸ್ಯಾಡ್ ಎಂಡಿಂಗ್ ಆಗುತ್ತೋ? ನಿಮ್ಮ ಅನಿಸಿಕೆಗಳನ್ನ ನಮ್ಗೆ ತಿಳಿಸಿ. ಇನ್ನಷ್ಟು ಇಂಥ ಸುದ್ದಿಗಳಿಗಾಗಿ Sandalwood ಸೆಂಟ್ರಲ್ಗೆ Subscribe ಮಾಡೋದಕ್ಕೆ ಮರಿಬೇಡಿ.
ನಮಸ್ಕಾರ, ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ.
ಹಾಯ್ ಗಾಯ್ಸ್, ನಾನು ನಿಮ್ಮ ರಾಗಿಣಿ ದ್ವಿವೇದಿ.
ಹಾಯ್, ನಮಸ್ಕಾರ, ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ.
Sandalwood Central.
An exclusive YouTube channel.
Please subscribe to Sandalwood Central.